ಈ ನನ್ನ ಜೀವನದಲ್ಲಿ
ಬೇಡ ಅಲ್ಲ, ಕೊಡ ಕೊಡ.
ನನ್ನ ಜೀವನದಲ್ಲಿ ಇಂಥ ದೊಡ್ಡ ತೂತು ನೋಡಿರಲಿಲ್ಲ.
ಇಂಥ ದೊಡ್ಡ
ಎದ್ರಲ್ಲಿ ತೂತೆಲ್ಲ ಮಾಡಿಲ್ಲ ಅಂತ
ನಿಮ್ದು ಸಾಮಾನಿಗೆ.
ಯೋ, ಮಸ್ತ್ ಮಾಡೀನಿ.
ಈಗ ನಿಮ್ದಕ್ಕೆ ಸಾಮಾನಿಗೆ ಏಯ್ ಏಯ್
ಅಬ್ಬಾ, ಅವನ ಅಷ್ಟು ಮಾಡಿರ್ಬೇಕಲ್ಲ, ನೀ ಎಷ್ಟು ಮಾಡಿರ್ಬೇಡ.
ನೀವ್ ಎತ್ತಿದ್ ಜಾಸ್ತಿ ಅಂದೆ ಎತ್ತಿಸ್ತಾರೆ.
ನಿಮ್ದಕ್ಕೆ ಸಾಮಾನಿಗೆ ನಮ್ದು ಸಾಮಾನು ಹಾಕಿ ರಿಪೇರಿ ಮಾಡ್ತೀನಿ.
ನೀನು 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 ಜೀವನದಲ್ಲಿ
ನೀನು ಜೀವನದಲ್ಲಿ ನೆನೆಸ್ಕೊಳ್ಬೇಕು, ಹಾಗೆ ಮಾಡ್ತೀನಿ.
ಏ, ಮಾತು ಕಡಿಮೆ ಮಾಡಿದ್ರೆ ಕೆಲಸ ಶುಭ ಮಾಡುತ್ತ ಅಂತೀನಿ.
ನೀವ್ ಈ ಫಿಲಮ್ ಮಾಡ್ಲು ಮಾತ್ರ ಎತ್ತಿ.
ನೋಡ್ ಸಾಬಣ್ಣ, ಚಂದಾಗಿ ರಿಪೇರಿ ಮಾಡ್ಬೇಕು ನೋಡು ಮತ್ತ ನೀನು ಕೊಡ.
ಹ್ಮ್ ಅಟ್ಲ ಕಾದು ನೀವ್ ಇಂದು నుండి ಎತ್ತಿస్తే ಜೋರಾಗಿ ಅನಿಸ್ತದೆ, ಅಂದೆ ಎತ್ತಿಸ್ತೆ.
ಏ ಉಮಾಶ್ರೀ, ಚೆನ್ನಾಗಿ ಮಾತಾಡಿ ಬಂತು. ಇನ್ನೊಂದು ಸಾರಿ ನಂತ ಉಳ್ಕೊಳ್ಬಾರ್ದು.
ಹಾ
ನಮ್ದಕ್ಕೆ ಮಾಡು, ನಮ್ದಕ್ಕೆ ಮಾಡು.
ಬೇಡಪ್ಪ, ಎಲ್ಲ ಇಟ್ಟು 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 ತುಕ್ಕಡ್ದೈತೋ ಯಾರಿಗ್ ಗೊತ್ತೈತಿ. ಅದಾಗ ಅದೆಲ್ಲ ಇರ್ಲಪ್ಪ. ಇದಕ್ಕೆ ಎಷ್ಟು ರೇಟು, ಎಷ್ಟು ರೊಕ್ಕ ರೊಕ್ಕ ಕೊಡ್ಬೇಕು?
ಬಡ ಹತ್ತ ತೀಸ್ ರೂಪಾಯಿ ಹೆಚ್ಚು, ತೀಸ್ ರೂಪಾಯಿ, ತೀಸ್ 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 ಮೂವತ್ತು ರೂಪಾಯಿ ಹೆಚ್ಚಿಗೆ ಇಲ್ಲ, ಮೂವತ್ತು ರೂಪಾಯಿ ಕೊಟ್ಟು.
ಆ ತೀಸ್ ಅಂದ್ರ ತೀಸ್ ನಿಮ್ಮ ಅವನ ತೀಸ್ ಅಂದ್ರೆ ಎಷ್ಟು? ಮೂವತ್ತು. ಏ ಸಾಬಣ್ಣ, ಮೂವತ್ತು ರೂಪಾಯಿ ಜಾಸ್ತಿ ಆಯ್ತಪ್ಪ, ಸ್ವಲ್ಪ ನೋಡಿ ರೊಕ್ಕ ಕೇಳೋ ಕಬರ್ಗೇರಿ.
ಏ ಇಲ್ಲಿ ನೋಡು, ಅಲ್ಲ ಇಲ್ಲಿ ನೋಡು, ಎಷ್ಟು ದೊಡ್ಡ ತೂಕ ಐತಿ. ಹಾ, ಕೆಲಸ ಜಾಸ್ತಿ ಇದೆ, ಅದಕ್ಕೆ ಹೋಗ್ಲಿ.
ಅಪ್ಪ ಗಂಡಸ್ ಅಲ್ಲ, ಗಂಡಸ್ರು
ಅಲ್ಲ ಅಲ್ಲ ಹೋಗ್ಲಿ, ಇಪ್ಪತ್ತು ರೂಪಾಯಿ ಕೊಡು.
ಆಯ್ತು ಬಿಡಪ್ಪ, ಅಷ್ಟ ಕೊಡ್ತೀನಿ, ಚಂದ ರಿಪೇರಿ ಮಾಡಾಕೇನು.
ಕರ್ತವು ಅಪ್ಪ ಶಾದಿ ಹೋಗ, ನಿಮ್ಗೆ ಮದುವೆ ಆಗಿದೆಯಾ?
ಮತ್ತೆ ಗೊತ್ತಾಯ್ತು ಮತ್ತೆ ನೀ ಏನಪ್ಪ?
ನನಗಿನ್ನೂ ಮದುವೆ ಆಗಿಲ್ಲ.
ಮತ್ತೆ ಮತ್ತೆ ಮದುವೆಯ ವಯಸ್ಸು ಏನೆಲ್ಲ ಸೊಗಸು ಪೆಟ್ಟು ಮೇಲೆ ಹತ್ರ ಬಂದ್ಬಿಡ್ತಾನೆ ಮೂರ್ತಿ ತಗೊಂಡು. ನನಗೆ ಇನ್ನೂ ಮದುವೆ ಆಗಿಲ್ಲ ಅಂತೀನಿ, ನಾನು ಇನ್ನು ಪಕ್ಕ ಬ್ಯಾಚುಲರ್.
ನಮಗೆ
ಏನೋ ಕೈ
ಓ ಅಕ್ಕ ನೋಡಿ, ನನಗೆ ಒಳ್ಳೆ ಗಿರಾಕಿ ಸಿಕ್ತು. ಇನ್ನು ಮೇಲೆ ಅವರದಕ್ಕೂ ನಮ್ದಕ್ಕೂ ಅಂಟು ಬಿಡದಂಗೆ ಬೆಸಿಗೆ ಹಾಕಿ ರಿಪೇರಿ ಮಾಡ್ತೀನಿ.
ಆ, ಹಾಗೆ ಹಾಗೆ ಆಮೇಲೆ ಅದನ್ನ ಹೇಳ್ಬೇಕ ಸಾವಣ್ಣ. ಸರಿ ಆಯ್ತು, ನಾ ಇನ್ನು ಬರ್ತೀನಿ. Thank you, thank you, bye.
bye.
ಆ
ಶಿವೇನ.
ಸ್ಕೀಟ್ ಸ್ಕೀಟ್ ಹೊಡಿತಾನೆ. ನಾ ಇನ್ನು ಬರ್ಲೇನು ಮಾಮ?
हे भगवान,
आज मेरा नसीब,
आज मेरा नसीब बहुत अच्छा है।
हे ಭಗವಾನ್,
ಹೇ ಭಗವಂತ, ಇವತ್ತು ನಾನು ಎಂಥ ಅದೃಷ್ಟ ಮಾಡಿ ಬೆಳಿಗ್ಗೆ ಎದ್ದು ಬಂದ ಟೈಮು ತುಂಬಾ ಚೆನ್ನಾಗಿದೆ.
ಬಹು ದಿನಕ್ಕೆ ಒಳ್ಳೆಯ
ಬಹಳ ಜನಕ್ಕೆ ಒಳ್ಳೆ ಗಿರಾಕಿ ಇತ್ತು. ಇನ್ನು ಮೇಲೆ ನಮ್ಮದಕ್ಕೂ ಅವದಕ್ಕೂ ಅಂಟು ಬೆಳೆದಂಗೆ ಬೇಸಿಗೆ ಹಾಕೆ ಈ ಹಿಂದೂ ಹುಡುಗಿನ ಮದುವೆ ಮಾಡಿಕೊಂಡು ಹೈದರಾಬಾದ್ಗೆ ಹೋಗ್ತೀನಿ.
ಸಾಥೆ ಹಿಂದೂ
ಹಿಂದೂಕು ಲಡ್ಕಿಗೂ ಬಾಹರ್ ಲೆಕ್ಕರ ಶಾದಿ ಕರೋ ಹೈದರಾಬಾದ್ ಜಾವುಂಗ.
ಶಾದ್ ಹೈದರಾಬಾದ್ ಜಾವಂಗ ಜಾವಂಗ. Kannada ಕಲಾಭಿಮಾನಿಗಳಲ್ಲಿ ವಿನಂತಿ, Kotenadu Chitradurga YouTube channel owner ಆಗಿರ್ತಕ್ಕಂಥ ಬಚ್ಚಬೋರ್ನಟ್ಟಿ ಮುರಳಿ ಅವರು ಸಹ ನಮ್ಮ ಈ ನಾಟಕಕ್ಕೆ ಆಗಮಿಸಿದ್ದಾರೆ. ಅವರು ಈ ನಾಟಕದ ಯೂಟ್ಯೂಬ್ ಚಾನಲ್ ಅನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಬೋರ್ಡ್ ಪರವಾಗಿ ಅದ್ದೂರಿಯಾಗಿ ಚಪ್ಪಾಳೆ ಹೊಡೆಯುವುದರ ಮೂಲಕ ಸ್ವಾಗತವನ್ನು ಬಯಸ್ತೇನೆ.
ಏರೇ
ಸ್ವಲ್ಪ ವಿಳಂಬ ಆಗಿದ್ದಕ್ಕೆ ಕ್ಷಮೆ ಇರಲಿ.
ಹಾಗೆ ನಮ್ಮ ನಾಟಕದ ಕಂಪನಿಯವರಿಂದ ಕಂಪನಿ ಪರವಾಗಿ ಅವರಿಗೆ ಪುಷ್ಪಮಾಲೆ ಶಾಲಾ ಹಾಕುವುದರ ಮುಖಾಂತರ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡುತ್ತೇವೆ.
ತುಂಬ ಹೃದಯದ ಧನ್ಯವಾದಗಳು.
ನಾಟಕ ನಿಲ್ಲಿಸ್ಬೇಕಾಗತ್ತೆ. ಆ ಕಡೆ ಈ ಕಡೆ ಫುಲ್ಲ ಜನ ಇದ್ದಾರೆ. ಫೋನ್ ತಗೊಂಡು ಹೊಡೆಯ ತಗೊಂಡು ನಿಂತ್ಕೋಬೇಡ್ರಿ. ಯಾರ್ದು ಮುಲಾಜ್ ನೋಡಲ್ಲ, ನಮ್ಮೂರೆಲ್ಲ ತುಂಬ್ಕೊಂಡಿರೋದು.
ಬರ್ರಿ ಸರ್. ಸರಿಯಾಗ ಹುಡುಗ ವಿಡಿಯೋ ಮಾಡ್ಲಿಲ್ಲ.
ವಿಷ ಬೀಜ ಬಿತ್ತಿರುವೆ ಶಂಕಪ್ಪನ ಮನೆಯ ಅಂಗಳದಲ್ಲೇ.
ಆ ವಿಷ ಬೀಜ ಮೊಳಕೆ ಹೊಡೆದು ಮರವಾಗಿ ವಿಷಮಯ ಫಲವನ್ನು ತಿನ್ನಿಸಲಿದೆ ಶಂಕರಪ್ಪನ ಕುಟುಂಬಕ್ಕೆ. ಇದು ಬರೀ ವಿಷದ ಮುಳ್ಳಲ್ಲ, ಸೇಡೆಂಬ ವಿಷ ಸರ್ಪವನ್ನು ರೋಷದಿಂದ ಎಡೆ ಎತ್ತಿ ಮುಸುಗುಟ್ಟುತ್ತ ಕಾರಲ್ಲ ವಿಷ ಜ್ವಾಲೆ. ಆ ಸೇಡಿನ ದಳ್ಳರಿಯಲ್ಲಿ ಬೆಂದೊಂದು ದಿನ ಭಸ್ಮವಾಗುವುದು ಶಂಕರಪ್ಪನ ಮನೆತನ. ಅಂದೇ ಅಂದೇ ಈ ಸಾಮ್ರಾಟ ಮನಹಾನ ಪ್ರತಿದಿನ
ಸಂತೋಷ್ ಮತ್ತು ಸಾಗು
ಸಂತೋಷ್ ಮತ್ತು ಸಾಗರ ಪ್ರೇಮದ ಕನಸು ಕಾಣುವ ಮುನ್ನವೇ ಅವರ ಜೀವನವನ್ನು ಶೂನ್ಯ ಮಾಡಿ
ಶಾಂತವಾಗಿರುವ
ಶಾಂತಿಯಾಗಿರುವ ಮನೆಯನ್ನು ಕ್ರಾಂತಿ ಹೆಚ್ಚಿಸಿ
ರಕ್ತದ ರಕ್ತದೋಕುಳಿ ಚೆಲ್ಲಿ
ರಕ್ತದೋಪಿಡಿ ಚೆಲ್ಲಿ
ಆ ರಕ್ತ
ಆ ರಕ್ತದಲ್ಲಿ ಕೈ ತೊಳೆದು ಬರುತ್ತಿದ್ದಾಳೆ
ನಿಮ್ಮ ಮನೆಗೆ
ನಿಮ್ಮ ನಿಮ್ಮ ಬಾಗಿಲಿಗೆ ಮಾಯಾರೂಪದ ಹೆಣ್ಣು.
ಹೆಣ್ಣು ಈ ಸಮಾಜ ಈ ಸಮಾಜದ
ಹೆಣ್ಣು ಈ ಸಮಾಜದ ಕಣ್ಣು.
ಆದರೆ
ಆದರೆ ಈ ಹೆಣ್ಣು ಶಂಕರಪ್ಪನ ಮನೆಯ ಪಾಲಿನ ಹುಣ್ಣು.
ಶಂಕರಪ್ಪನ ಜೇನು ಗೂಡಿನಂತಿರು
ಜೇನು ಗೂಡಿನಂತೆ ಒಂದಾಗಿರುವ ಸಂಸಾರವನ್ನು ಹೊಡೆದು ಹೊಡೆದು ಚೆಲ್ಲಾಪಿಲ್ಲಿಯಾಗಿ ಮಾಡಿಸಲೇಬೇಕು ಮಣ್ಣು ಮಣ್ಣು.
ಆಗ ನನ್ನ
ಆಗಲೇ ಆಗಲೇ ನನ್ನ ಛಲಕ್ಕೆ ಸಿಗುವುದು ಫಲ. ಗೊತ್ತಾಯ್ತೆ ಈ ಸಾಮ್ರಾಟನ ಬಲ.
ಕೈಪತ್ತೆ ಮಾತೆ.
ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ, ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಸರಿಸಾಟಿ ಯಾರೂ ಇಲ್ಲ, ನಿನಗಿಂತ ದೇವರಿಲ್ಲ. ಅಮ್ಮ ಅಮ್ಮ ನಿನ್ನ ಪ್ರೇಮಕ್ಕೆ, ಅಮ್ಮ ಅಮ್ಮ ನಿನ್ನ ತ್ಯಾಗಕ್ಕೆ.
ಈ ಜೀವನದಲ್ಲಿ ಭಿನ್ನವಾದ ಅಂತೆ ನಮ್ಮ ಜೀವನವನ್ನು ನಡೆಯುತ್ತದೆ. ಆದರೆ ಆ ಸಾಮ್ರಾಟ ಮಾತಿನಂತೆ ಆ ಮೂರು ಜನರಲ್ಲಿ ಒಬ್ಬರನ್ನು ನನ್ನ ಬಲೆಯಲ್ಲಿ ಬೀಳಿಸಿಕೊಳ್ಳಲೇಬೇಕು. ಓಹೋ, ಇತ್ತ ಕಡೆ ಆ ಸಂತೋಷ ಬರುವಂತೆ ಕಾಣುತ್ತಿದೆ. ಬರಲಿ ಬರಲಿ. Hello Santosh, congratulation.
Thank you. ಅಂದಹಾಗೆ ಈ ನಿಸರ್ಗದಡಿಯಲ್ಲಿ ನೀವೊಬ್ಬರೇ ಇರುವಿರಲ್ಲ, ಯಾಕೆ?
ಬಸ್ ಇಳಿದು ಮುಂದೆ ಹೋಗೋಣವೆಂದರೆ ಈ ಪ್ರಕೃತಿಯ ಮಡಿಲನ್ನು ಕಂಡು ನನಗೆ ಮನಸ್ಸು ಮುಂದೆ ಹೋಗಲು ಬರಲೇ ಇಲ್ಲ.
ಹೌದಾ? ನಿಮ್ಮ ಹೆಸರು ಏನಂತ ಗೊತ್ತಿರಲಿಲ್ಲ.
ನನ್ನ ಹೆಸರು ಪ್ರೇಮ, ನಾನಿರೋದು ಚಿತ್ರದುರ್ಗದಲ್ಲಿ. ಅಂದ ಹಾಗೆ your name please?
ನನ್ನ ಹೆಸರು ಸಂತೋಷ್ ಅಂತ. ಇದೇ ಊರಿನವ, ಪದವಿ ಮುಗಿಸಿದ್ದೇನೆ.
ನಿಮ್ಮನ್ನು ಕಂಡು ನನಗೆ ತುಂಬಾ ಸಂತೋಷವಾಗುತ್ತಿದೆ.
ನನ್ನನ್ನು ಕಂಡು ಸಂತೋಷ? What is the surprise?
ನೋಡಿ, ನಾನೊಬ್ಬ ಡ್ರಾಮಾ ಕಲಾವಿದೆ. ಏಕೆಂದರೆ ಡ್ರಾಮಾವನ್ನು ಕಲಿತು ಮುಂದೆ ಸಾಗುತ್ತಿದೆ ನನ್ನ ಜೀವನ. ಈ ಊರಿನಲ್ಲಿ ಬಸ್ ನೋಡವೆ ನೋಡೋಣವೆಂದರೆ ಇಲ್ಲಿ ಬಸ್ಸೇ ಸಿಗಲಿಲ್ಲ. ಅದಕ್ಕೋಸ್ಕರ ಮುಂದೆ ಹೋಗಲು ಸಾಗುತ್ತಿಲ್ಲ ನನ್ನ ಮನಸ್ಸು.
ನೋಡಿ, ನೀವು ಹೇಳುವ ಮಾತು ತುಂಬಾ ಅರ್ಥಗರ್ಭಿತವಾದ. ನಿಮ್ಮ ಸೂತ್ರವನ್ನು ಸ್ವಲ್ಪ ಬಿಡಿಸಿ ಹೇಳುವಿರಾ?
ನೋಡಿ ಸರ್, ಈ ಜೀವನವು ಒಂದು ನೀರಿನ ಮೇಲೆ ಗುಳ್ಳೆ ಇದ್ದಾಗೆ, ಅದರಂತೆ ಈ ಆಶಾ ಗೋಪುರಗಳ ಮಧ್ಯೆ ನಾನು ಸಿರಿಯಂತೆ ಸಿರಿದಂತೆ ಕಾಪಾಡುತ್ತಿದ್ದೇನೆ. ಅದೇ ರೀತಿ ನೀವು ನನ್ನ ಜೊತೆಯಲ್ಲಿ ಕೈ ಹಿಡಿದರೆ ನಾವಿಬ್ಬರು ಯಾವತ್ತಿದ್ದರೂ ಸುಖವಾಗಿರಬಹುದು ಅಲ್ಲವೇ?
ಪ್ರೇಮ, ನೀನು ಹೇಳಿದ ಹಾಗೆ ನಾನು ಹೇಳುವುದಕ್ಕೆ ಕನ್ನಡದಲ್ಲಿ ಪದಗಳೇ ಸಾಲದು. ಮೊದಲದಾಗಿ ಹೇಳ್ಬೇಕಂದ್ರೆ ನೀನೊಬ್ಬಳು ಡ್ರಾಮಾ ಕಲಾವಿದೆ. ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ನಾಟಕ ಆಡುವಂತೆ ನನ್ನ ಜೀವನದಲ್ಲಿಯೂ ಸಹ ನಾಟಕವಾಡುತ್ತೆ. ಅದರಲ್ಲೂ ಈ ರೀತಿ ನಿರ್ಭೀತಿಯಿಂದ ನನ್ನ ಹೃದಯವನ್ನು ನಿನಗೆ ಒಪ್ಪಿಸುತ್ತೇನೆ ಎಂದು ಹೇಳಿದ ಹೆಣ್ಣನ್ನು ನಾನು ನೋಡಿದ್ದು ಇದೇ ಮೊದಲ ಬಾರಿ.
ಈ ಪ್ರೀತಿ ಎನ್ನುವುದು ಒಂಥರ ಅಟ್ರಾಕ್ಷನ್ ಇದ್ದ ಹಾಗೆ ನೋಡಿ, ಒಂದು ಗಂಡಿನ ಹಿಂದೆ ಯಾವತ್ತಿದ್ದರೂ ಒಂದು ಹೆಣ್ಣಿನ ಶಕ್ತಿ ಇದ್ದೇ ಇರುತ್ತದೆ. ಅದೇ ರೀತಿ ಈ ಲೈಲಾ ಮಜ್ನು ಅವರಂತೆ ನಮ್ಮ ಪ್ರೀತಿ ಯಾವತ್ತಿದ್ದರೂ ಸಾಗಬೇಕೆಂಬುದೇ ನನ್ನ ಆಸೆ. ನೀವು ಯಾವತ್ತಿದ್ದರೂ ನನ್ನ ಜೊತೆಯಲ್ಲಿ ಇದೇ ರೀತಿ ಇರಬೇಕೆಂಬುದೇ ನನ್ನ ಬಯಕೆ.
ನೋಡು ಪ್ರೇಮ, ಕಡಿವಾಣವಿಲ್ಲದ ಕುದುರೆಯಂತೆ ಮುನ್ನುಗ್ಗುವುದು ನನಗೆ ಸರಿಯಿಲ್ಲ. ನಾನು ನನ್ನ ಜೀವನದಲ್ಲಿ ದೊಡ್ಡ ವಿದ್ಯಾವಂತನಾಗಿ ಈ ಊರಿಗೆ ಡಾಕ್ಟರೇಟ್ ತರಬೇಕೆಂದುಕೊಂಡಿದ್ದೆ. ಆದರೆ ಈ ಪ್ರೇಮ ಜಾಲದಲ್ಲಿ ಸಿಲುಕಿದರೆ ನಾವು ದಡ ಸೇರುವುದು ತುಂಬಾ ಕಠಿಣವಾಗುತ್ತದೆ.
ನೋಡಿ, ಈ ಪ್ರೀತಿ ಎನ್ನುವುದು ಎರಡು ಹೃದಯಗಳು ಸೇರಬೇಕು. ಅದೇ ರೀತಿ ನಿಮಗೆ ನಾನು ಯಾವತ್ತೂ ಧಕ್ಕೆ ತರುವುದಿಲ್ಲ. ನೀವು ಯಾವುದೇ ಕೆಲಸ ಮಾಡಿದರೂ ಅದಕ್ಕೆ ನಾನು ಮುಂದೆ ಹೋಗಿ ನಿಮ್ಮ ಜೊತೆಯಲ್ಲಿ ಇರ್ತೀನಿ. Santosh, I love you Santosh, I do love you.
ದೇವಸ್ಥಾನಕ್ಕೆ
ದೇವಸ್ಥಾನಕ್ಕೆ ಕಾಲಿಡುವ ಮುನ್ನವೇ ಪ್ರಸಾದ ಸಿಕ್ಕಿದೆ ಎಂದರೆ ಬೇಡ ಎನ್ನುವುದು ಮೂರ್ಖತನ.
ಬೇಡ
ಹಾ ಪ್ರೇಮ, ನಿಮ್ಮಂತೆ ಆಗಲಿ.
ನನ್ನ
ನನ್ನ ಜೀವನದ ಮನೆ ಕಟ್ಟಲು ನೀವೇ ನನ್ನ ಮೊದಲ ಹಡಿಗಲ್ಲು.
ಆಯ್ಲೆ
I love you Prema, I love
ಏ ಏ ಒಟ್ಟ ನಮ್ ಗೋಮಿ ಹೋಗ ಫೋನ್ ಹೋಗ್ಕೊಂಡ್ರೆ ನಾನು ನೋಡ್ಕೊಂಡು.
Prema. ನಾನು ಬೆಂಗಳೂರಿಗೆ ಹೋಗಿ ಬರ್ತೇನೆ, ಬಾಯ್.
ಆಯ್ತು, ಹೋಗಿ ಬನ್ನಿ, ಬಾಯ್ ಬಾಯ್.
ಪ್ರೇಮ, ಪ್ರೇಮ ನಿನ್ನ ಪ್ರೀತಿಯ
ನೋಡಿ, ನೀವು ಯಾವತ್ತಿದ್ರು ಬರೀ ಇದೇ ರೀತಿ ತಮಾಷೆ ಮಾಡ್ತೀರಲ್ಲ, ಅದೇ ನನ್ನ ಮನಸ್ಸಿಗೆ ನೋವು.
ಪ್ರೇಮ ಜಲ್ದಿ.
ನಿನ್ನ ಪ್ರೀತಿ ನಿನ್ನ ಪ್ರೀತಿ ಪ್ರೇಮ ನಿನ್ನ ಪ್ರೀತಿ
ಪ್ರೇಮ, ನಿನ್ನ ಈ ಪ್ರೀತಿಯ ಹಳೆಯಲ್ಲಿ ನಾನು ಬೆಂಗಳೂರಿಗೆ ಹೋಗುತ್ತೇನೋ ಅಥವಾ ಅರ್ಧ ದಾರಿಯಲ್ಲಿ ಬಸ್ಸಿಳಿದು ನಡೆದುಕೊಂಡು ಬರುತ್ತೇನೆ ಗೊತ್ತಿಲ್ಲ.
ಇಲ್ಲ ಅರ್ಧ ತುಂಬಾ ತಮಾಷೆ ಆಯ್ತು.
ರೀ, ನೀವು ತುಂಬಾ ತಮಾಷೆ ಮಾತಾಡ್ತೀರಾ ಬಿಡ್ರಿ.
ಆಯ್ತು ಪ್ರೇಮ,
ಆಯ್ತು ಪ್ರೇಮ, ಬಾಯ್.
ಬಾಯ್. ಓಹೋ, ಆ ಸಾಮ್ರಾಟ್ ಹೇಳಿದಂತೆ ಇವನನ್ನು ನನ್ನ ಬಲೆಯಲ್ಲಿ ಬೀಳಿಸಿಕೊಂಡಿದ್ದೇನೆ. ಇನ್ನು ಮುಂದಿರುವುದು ಆ ಸಾಗರ್. ಆ ಸಾಗರಿಗೆ ಹೇಗಾದ್ರೂ ಮಾಡಿ ನನ್ನ ಬಲೆಯಲ್ಲಿ ಬೀಳಿಸಿಕೊಳ್ಳಲೇಬೇಕು.
ಯಾರು ನೀವು? ಏನಾಯ್ತು ನಿಮಗೆ?
ಸರ್, ನನ್ನ ಹೆಸರು ಪ್ರೇಮ ಅಂತ. ನಾನು ಹೋಗ್ಬೇಕಾದ್ರೆ ಇಲ್ಲಿ ಬಸ್ಸಿಗೋಸ್ಕರ ಕಾಯ್ತಿದ್ದೆ. ಆದ್ರೆ ನಾನು ಹೋಗುವ ದಾರದಲ್ಲಿ ಹಾವು ಬಂತು, ಅದಕ್ಕೋಸ್ಕರ ಹೆದರ್ಕೊಂಡು ಅಲ್ಲಿ ನಿಂತಿದ್ದೇನೆ.
ಛೇ, ಇಷ್ಟಕ್ಕೆಲ್ಲ ಹೀಗೆ ಎದುರುವುದು? ಹೆಣ್ಣು ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬನ ಹಾಗೆ ಧೈರ್ಯಶಾಲಿಯಾಗಿರಬೇಕು.
ನೋಡಿ, ಆ ಧೈರ್ಯಶಾಲಿ ನಿಮ್ಮಲ್ಲಿದ್ದರೆ ನನಗೆ ಆ ಭಯ ಏನೇ ಇಲ್ಲ.
ನೀವೇನು ಹೇಳುತ್ತಿರುವಿರಿ?
ಹೌದು ಸರ್, ನಾನು ನಿಜವನ್ನೇ ಹೇಳುತ್ತಿರುವೆ. ಏಕೆಂದರೆ ನಾನು ಹೋಗುವ ದಾರಿಯಲ್ಲಿ ಆ ರೀತಿ ಪರಿಸ್ಥಿತಿ ಇತ್ತು. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಸಾಗರ್ ಅಂತ. ಹಿರೇ ಊರಿನ ಆಗರ್ಭ ಶ್ರೀಮಂತ ಶಂಕರಪ್ಪನ ಮೂರನೇ ಮಗ. ಇನ್ನೂ ವ್ಯಾಸಂಗ ಮಾಡುತ್ತಿದ್ದೇನೆ. ಒಂದು ವೇಳೆ ವಿದ್ಯಾಭ್ಯಾಸಕ್ಕೆ ಕೈ ಮುಗಿದರೆ ಈ ಕಾವೇರಿ ಮಾತೆಯ ಮಡಿಲಲ್ಲಿ ರೈತನ ಮಗನಾಗಿ ದುಡಿದು ತಿನ್ನುತ್ತೇನೆ. ಹಾ ಪ್ರೇಮ, ಅಂದಹಾಗೆ ಈ ದಾರಿಯಲ್ಲಿ ನೀವು ಒಬ್ಬಳೇ ಒಂಟಿಯಾಗಿರಲು ಕಾರಣ?
ನಾನು ನನ್ನ ಫ್ರೆಂಡಿನ ಮನೆಗೆ ಹೋಗ್ಬೇಕಾಗಿತ್ತು, ಆದ್ರೆ ಇಲ್ಲಿ ಬಸ್ ಇರಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ನಿಂತಿದ್ದೇನೆ.
ಪ್ರೇಮ, ಈ ಹಳ್ಳಿಯಲ್ಲಿ ಅದೊಂದು ದೊಡ್ಡ ಸಮಸ್ಯೆ. ಸಮಯಕ್ಕೆ ಸರಿಯಾಗಿ ಬಸ್ಸು ಬಂದರೆ ನಾವೇ ಅದೃಷ್ಟವಂತರು. ಹಾ ಪ್ರೇಮ, ಈ ಬಸ್ಸಿನ ಬಗ್ಗೆ ಒಂದು ತಮಾಷೆ ಇದೆ, ಹೇಳ್ತೀನಿ ಕೇಳು. ನಮ್ಮ ಊರಿಗೆ ಹೊಸದಾಗಿ ಬೊಮ್ಮಲಿಂಗೇಶ್ವರ ಬಸ್ ಅಂತ ಬಂತು. ಅದು ಎಂದೂ ಸರಿಯಾದ ಸಮಯಕ್ಕೆ ಬರಲಿಲ್ಲ. ಒಂದು ದಿನ ಮಾತ್ರ ಸರಿಯಾದ ಸಮಯಕ್ಕೆ ಬಂತು. ಆಗ ಊರಿನ ಜನರೆಲ್ಲರೂ ತುಂಬಾ ಖುಷಿಯಾಗಿ ಆ ಡ್ರೈವರ್ ಅನ್ನು ಕೆಳಗಿಳಿಸಿ ಹೂವಿನ ಹಾರವನ್ನು ಹಾಕಿದರು. ಆಗ ಆಶ್ಚರ್ಯದಿಂದ ನನಗೇಕೆ ಇಷ್ಟೊಂದು ಮರ್ಯಾದೆ ಎಂದು ಕೇಳಿದಾಗ, ಇಂದು ಬಸ್ಸು ಸರಿಯಾದ ಸಮಯಕ್ಕೆ ಬಂದಿದೆ ಎಂದು ಹೇಳಿದರು. ಅದಕ್ಕೆ ಆ ಡ್ರೈವರ್ ಏನಾದ್ರು ಗೊತ್ತಾ ಪ್ರೇಮ?
ಏನೇನಿದ್ರು?
ಇದು ನಿನ್ನೆ ಬರಬೇಕಾದ ಬಸ್ಸು ಇವತ್ತು ಬಂದಿದೆ ಎಂದು ಹೇಳಿದಾಗ ಅಲ್ಲಿ ನೆರೆದ ಜನರೇ ಹಿಂಗು ತಿಂದ ಮಂಗನಂತಾದರು.
ಏಕೆ ಪ್ರೇಮ ಈ ರೀತಿ ನೀವು ಮಾತನಾಡುತ್ತಿದ್ದೀರಿ?
ಏಕೆ ಪ್ರೇಮ ನಗುತ್ತಿರುವೆ?
ನೋಡಿ, ನೀವು ಬರೇ ತಮಾಷೆ ಮಾಡ್ತೀರಲ್ಲ, ಅದಕ್ಕೆ.
ಛೇ, ಇದು ತಮಾಷೆ ಅಲ್ಲ ಪ್ರೇಮ, ನಿಜ ಸ್ಥಿತಿ. ಇರಲಿ, ಬನ್ನಿ, ನಿಮ್ಮನ್ನು ಡ್ರಾಪ್ ಮಾಡುತ್ತೇನೆ.
ಎಲ್ಲಿಗೆ?
ನಿಮ್ಮ ಹಿತಾಶಿಗಳ ಊರಿಗೆ.
ನೋಡಿ, ನೀವು ಪರಿಚಯದ ಮೇಲೆ ನಾನು ಇಲ್ಲೇ ಇರಬೇಕೆಂದು ತೀರ್ಮಾನ ಮಾಡಿದ್ದೇನೆ.
ಇಲ್ಲೇ ಅಂದರೆ
ನಿಮ್ಮ ಜೊತೆಯಲ್ಲಿ ಕೂಡಿ ನಿಮ್ಮ ಜೊತೆ ಬಾಳಬೇಕೆಂದು ಆಸೆ ಪಡುತ್ತಿದ್ದೇನೆ.
ನೀವೇನು ಹೇಳುತ್ತೀರ ಪ್ರೇಮ? ನಾನಿನ್ನೂ ಮದುವೆ ಆಗದ ಗಂಡು, ನೀನಿನ್ನೂ ಮದುವೆ ಆಗದ ಹೆಣ್ಣು. ಪ್ರೇಮ, ಇಂತಹ ಸಮಯದಲ್ಲಿ ದಾರಿ ತಪ್ಪಿ ಮಾತನಾಡಬೇಡ ಪ್ರೇಮ.
ಹೌದು ಸಾಗರ್, ನೋಡಿ, ನಾನೊಬ್ಬ ಅನಾಥೆ, ನನಗೆ ತಂದೆ ತಾಯಿ ಯಾರೂ ಇಲ್ಲ. ಅದಕ್ಕೋಸ್ಕರ ನಿಮ್ಮನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುತ್ತೇನೆ. ಅದಕ್ಕೆ ನಾವಿಬ್ಬರು ಒಂದಾದರೆ ಈ ಪ್ರಪಂಚದಲ್ಲಿ ನಾವು ತುಂಬಾ ಸಂತೋಷವಾಗಿರಬಹುದಲ್ಲವೇ?
ಪ್ರೇಮ, ನಾನಿನ್ನು ಭವಿಷ್ಯದಲ್ಲಿ ದೊಡ್ಡ ದೊಡ್ಡ ಭರವಸೆಗಳನ್ನು ಇಟ್ಟುಕೊಂಡಿದ್ದೇನೆ. ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಬೇಕು, ಜನಗಳ ಸೇವೆಯಲ್ಲಿ ತಲ್ಲೀನನಾಗಬೇಕು, ಇತಿಹಾಸದಲ್ಲಿ ನನ್ನ ಹೆಸರು ಬರೆಯಬೇಕೆಂದಿರುವೆ. ಪ್ರೇಮ, ಇಂತಹ ಸಮಯದಲ್ಲಿ ನನ್ನ ಮನಸ್ಸು ಕೆದಕಬೇಡ ಪ್ರೇಮ, ಕೆದಕಬೇಡ.
ನಿಮ್ಮ ಭವಿಷ್ಯಕ್ಕೆ ನಾನು ಯಾವತ್ತಿದ್ರೂ ಧಕ್ಕೆ ತರುವುದಿಲ್ಲ. ನಿಮ್ಮ ಸಾಧನೆಗೆ ನಾನು ಯಾವತ್ತಿದ್ದರೂ ಕಾವಲಾಗಿರುತ್ತೇನೆ, ಸರಿಯೇ?
ಪ್ರೇಮ, ನಿನ್ನ ಪ್ರತಿಯೊಂದು ಮಾತುಗಳು ಕೆರಳಿಸುತ್ತವೆ. ನೀ ಬಿಡುವ ಪ್ರೇಮದ ಬಾಣಗಳಿಂದ ನಿಮ್ಮಂತೆಯೇ ಆಗಲಿ.